ಮಾತೆರೆಗ್ಲ ನಮಸ್ಕಾರ. ಅವಾರ್ಡ್ಸ್ ಪ್ರತಿ ವರ್ಷ ತುಳು ಚಿತ್ರರಂಗದೊಂಜಿ ಪರ್ಬನೆ ಪನೊಲಿ. ಸೊ ಕರಿನ 3 ವರ್ಷದಿಂಚಿ ಮುಲ್ಕಿ ಸುಂದರರಾಮ್ ಶೆಟ್ಟಿ ಕನ್ವೆನ್ಷನ್ ಹಾಲ್ ಸಕ್ಸಸ್ಫುಲಿ ಆದ್ ಆವೊಂದಿತ್ತಂಡು, ಮುಗಿದದು. ಸೊ ಈ ವರ್ಷ ನಾಲ್ನೇ ವರ್ಷದ ಕೋಸ್ಟಲ್ ಫಿಲ್ಮ್ ಅವಾರ್ಡ್ಸ್ 2025, ತುಳು ಚಿತ್ರರಂಗದ ಮಾತಾ ಗಣ್ಯರ ಬರ್ಪಿನ ಕಾರ್ಯಕ್ರಮ, ತುಳು ಚಿತ್ರರಂಗ ಸೇರುನಂಚಿನ ಕಾರ್ಯಕ್ರಮ ಒಂದು ಪೂರ. ಸೊ ಈ ಕಾರ್ಯಕ್ರಮ ಅವಾರ್ಡ್ ಫಂಕ್ಷನ್, ತುಳು ಚಿತ್ರರಂಗಡು ಸಾಧನೆ ಮಲ್ದಿನಕ್ಲೆ ಸನ್ಮಾನ ಬೊಕ ಸಿನಿಮಾ ಅವಾರ್ಡ್ಸ್ ಒಂದೆಡ್ಡೆ ಆವೊಂದುಂಡು. ಸೊ ಕೋಸ್ಟಲ್ ಫಿಲ್ಮ್ ಅವಾರ್ಡ್ಸ್ 2025 ಪಂಡ ಇಂದೆಟ್ ಒಂಜಿ 30 ಕ್ಯಾಟಗರಿ ಅವಾರ್ಡ್ ಬರ್ಪುಂಡು. ಸೊ ಅವಾರ್ಡ್ ಒಂಜಿ ಲೈಫ್ ಟೈಮ್ ಅಚೀವ್ಮೆಂಟ್ ಅವಾರ್ಡ್ ಬರ್ಪುಂಡು, ಬೊಕೊಂಜಿ ವರ್ಸಟೈಲ್ ಆಕ್ಟರ್ ಬಂದು ಅವಾರ್ಡ್ ಬರ್ಪುಂಡು, ಬೊಕ ಜೂರಿ ಸ್ಪೆಷಲ್ ಅವಾರ್ಡ್ ಬಂದು ಮೂಜಿ ಕ್ಯಾಟಗರಿ ಜೂರಿ ಸ್ಪೆಷಲ್ ಅವಾರ್ಡ್ ಬರ್ಪುಂಡು. ಈ 2024 ಜನವರಿ ಬೊಕ್ಕ 2024 ಡಿಸೆಂಬರ್ ಮುಟ್ಟ ರಿಲೀಸ್ ಆತಿನ ಒಂಜಿ ವರ್ಷದ ಸಿನಿಮಾ ಈ ಅವಾರ್ಡ್ ಕೌಂಟ್ ಆಗುಂಡು. ಸೊ 2024 ಟೋಟಲ್ ರಿಲೀಸ್ ಆತಿನ ಸಿನಿಮಾ ಎಂಟು ಸಿನಿಮಾ. ಆ ಎಡ್ಮ ಸಿನಿಮಾ ಈ ಸಿನಿಮಾ ಕಾಂಪಿಟೇಷನ್, ಅವಾರ್ಡ್ ಕಾಂಪಿಟೇಷನ್ ಸಿನಿಮಾ ಕೊಡ್ತೇವೆ. ಆಯ್ತ ಪ್ರಕಾರ ಅವಾರ್ಡ್ ಕ್ಯಾಟಗರೀಸ್, ಜೂರಿ ನಗರ ಸೆಲೆಕ್ಷನ್ ಮೂಲಕ ಅವಾರ್ಡ್ ವಿನ್ನರ್ಸ್ ಎಲ್ಲ ಅಫಿಷಿಯಲ್ ಆದ ಅನೌನ್ಸ್ಮೆಂಟ್ ಮುಲ್ಕಿ ಸುಂದರರಾಮ್ ಶೆಟ್ಟಿ 22nd June 22nd ಮಧ್ಯಾಹ್ನ 3 ಗಂಟೆ ಸರಿಯಾದ ನೆರವೇರರುಂಡು. ಒಂದಕ್ಕೆ ಕೋಸ್ಟಲ್ ವುಡ್ದ ಮಾತಾ ಕಲಾವಿದರು, ಟೆಕ್ನಿಷಿಯನ್, ಪ್ರೊಡ್ಯೂಸರ್, ನಿರ್ಮಾಪಕ ಸಂಘದಕುಲು ಮಾತೆರ್ಲ ಬತ್ತದ ಪಾಲ್ಗೊಳ್ಳುಂದುಲ್ಲೆರ್. ಅಂಚನೆ ಸೆಲೆಬ್ರಿಟಿ ಗೆಸ್ಟ್ ಅದು ವರ್ಷಲ ಒರೇ ಸೆಲೆಬ್ರಿಟಿ ಗೆಸ್ಟ್ ಬಂದು ಬ್ಯಾಂಗ್ಳೂರು ಬಾಲಿವುಡ್ ದಕುಲು, ಸ್ಯಾಂಡಲ್ವುಡ್ ದಕುಲು ಬರೊಂದುಪ್ಪೆರ್. ಸೊ ಈ ವರ್ಷ ನಾಲ್ನೇ ವರ್ಷದ ಕಾರ್ಯಕ್ರಮಕ್ಕೆ ಸೆಲೆಬ್ರಿಟಿ ಗೆಸ್ಟ್ ಆದ್ ಖ್ಯಾತ ಮ್ಯೂಸಿಕ್ ಡೈರೆಕ್ಟರ್ ಮತ್ತೆ ಗೊತ್ತುಪ್ಪು ಗುರುಕಿರಣ್ ಸರ್ ಬರೊಂದುಲ್ಲೆರ್. ಅಂಚನೆ ನಮ್ಮ ಮುಲ್ತೆ ತುಳುನಾಡ್ದು ಬ್ಯಾಂಗ್ಳೂರ್ ಪೋದಿನ ಪುದರ್ ಮಲ್ಪುನಂಚಿನ ಆರ್ಟಿಸ್ಟ್ ನಕುಲು ಪೃಥ್ವಿ ಅಂಬಾರ್ ಅದುಪ್ಪು, ಸೋನಲ್ ಮೊಂತೆರೋ, ಬೊಕ ಬೃಂದಾ ಆಚಾರ್ಯ ಆರ್ಟಿಸ್ಟ್, ಸ್ಯಾಂಡಲ್ವುಡ್ ಆಕ್ಟ್ರೆಸ್ ಆರ್ಲ ಬರೊಂದುಲ್ಲೆರ್. ಸೊ ರೂಪೇಶ್ ಶೆಟ್ಟಿ ಬಿಗ್ ಬಾಸ್ ವಿನ್ನರ್ ಆರ್ಲ ಬರೊಂದುಲ್ಲೆರ್. ಬೊಕ್ಕ ನಮ್ಮ ತುಳುತ ಮಾತ ಸೆಲೆಬ್ರಿಟೀಸ್ ನಕುಲು ದೇವದಾಸ್ ಕಾಪಿಕಾಡ್ ಸರ್ ಆವಡ್, ಅರವಿಂದ್ ಬೋಳಾರ್ ಸರ್ ಆವಡ್, ನವೀನ್ ಡಿ ಪಡೀಲ್ ಸರ್ ಆವಡ್, ಭೋಜರಾಜ್ ವಾಮಂಜೂರ್ ಸರ್ ಆವಡ್, ಮಾತೆರ್ಲ ಈ ಕಾರ್ಯಕ್ರಮ ಬರೊಂದುಲ್ಲೆರ್. ಸೊ ನಿಕಲ್ನ ಐತೆ ವಿನಂತಿ, ಈ ಕಾರ್ಯಕ್ರಮ ಒಂಜಿ ಯಶಸ್ವಿ ಆವೊಡುಂಡ ನಿಕಲ್ನ ಸಹಕಾರ, ಸಂಪೂರ್ಣ ಸಹಕಾರ ಖಂಡಿತವಾದ್ಲ ಅಗತ್ಯ ಉಂಡು. ಸತತ 3 ವರ್ಷಲ ನಿಕಲ್ನ ಸಹಕಾರಡು ಯಶಸ್ವಿ ಆತದೆ. ಸೊ ಈ ನಾಲ್ನೇ ವರ್ಷದ ಕಾರ್ಯಕ್ರಮ ನಿಕುಲು ಯಶಸ್ವಿ ಮಲ್ಪೊಡು ಕೇನೊಂದುಲ್ಲ. ಉಂದೆಟ್ ಒಂಜಿ ಉಚಿತ ಪ್ರವೇಶ. ಉಂದೆಟ್ ಏರೆಗ್ಲ ಬರೊಲಿ, ಇಂಡಸ್ಟ್ರಿ ಮಾತೆರೆಗ್ಲ ಮುಜುಗರ ಇಡ್ಬೊಕ್ಕ ಆ ವೇದಿಕೆ ಕಂಪ್ಲೀಟ್ ಮಾತೆರೆಗ್ಲ ಎಂಟರ್ಟೈನ್ಮೆಂಟ್ ಆದುಪ್ಪುಂಡು. ಮ್ಯೂಸಿಕ್, ಡ್ಯಾನ್ಸ್, ಮಸ್ತಿ ಪೂರಲ ಉಂಡು ಈ ಕಾರ್ಯಕ್ರಮಡು. ಸೊ ಮಾತೆರ್ಲ ಈ ಕಾರ್ಯಕ್ರಮ ತುಳು ಚಿತ್ರರಂಗದಕುಲ ಏರೆಗ್ಲ ಇನ್ವೈಟ್, ಪರ್ಸನಲ್ ಇನ್ವೈಟ್ ತಿಕ್ಕಿದಿಂಡ ಒಂದಿನ ಇನ್ವಿಟೇಷನ್ ಬಂದು ಮಾತೆರ್ಲ ಈ ಕಾರ್ಯಕ್ರಮ ಸಹಕಾರ ಮಲ್ಪೊಡುಂದು ಸ್ಯಾಂಡೀಸ್ ಕಂಪನಿದ ಪರವಾದ್ ಯಾನ್ ಕೇನೊಂದುಲ್ಲೆ.
ಮಾತೆರೆಗ್ಲ ನಮಸ್ಕಾರ. ಸ್ಯಾಂಡೀಸ್ ಕಂಪನಿ ಪ್ರತಿ ವರ್ಷ ಎಂಚ ಕೋಸ್ಟಲ್ ಅವಾರ್ಡ್ಸ್ ಆಪುನ ಅಂಚನೆ ಈ ವರ್ಷ ಮಲ್ತೊಂದುಲ್ಲೆರ್. ಸತತ ನಾಲ್ನೇದ ಸೀಸನ್. ಬಹುಶಃ ನಮಕ್ ಬಾರಿ ವೆರಿ ಇಂಪಾರ್ಟೆಂಟ್. ಬೊಕ್ಕ ನಮ್ಮ ಆರ್ಟಿಸ್ಟ್ ನಕ್ಲೆ ಬಾರಿ ಮಲ್ಲ ವೇದಿಕೆ. ನಮನೊಂಜಿ ಲೆತ್ತದು ಅಪ್ರಿಷಿಯೇಟ್ ಮಲ್ಪುನಂಚಿನ ಒಂಜಿ ಮಲ್ಲ ಸಾಹಸಗಾರ ಕೈ ಪಾಡ್ದೆ. 4 ವರ್ಷದ ಕೈ ಪಾಡ್ದೆ, ಸತತವಾದ ವಾವೊಂದುಂಡು. ಸಂಚಾದ್ ಒಂದು ಒಂಜಿ ಸಿನಿಮಾದ ಡೈರೆಕ್ಟರ್ ಆರು, ಪ್ರೊಡ್ಯೂಸರ್ ಆರು, ಆಯ್ದೊಕ ಹೀರೋಲ ಆರು ಈ ಒಂಜಿ ಕೋಸ್ಟಲ್ ಅವಾರ್ಡ್. ಸೊ ಆರ್ ಒರಿಯೇ ಮಾತೆರೆಲ್ಲ ಒಟ್ಟು ಪಾಡ್ದು ಈ ಕೆಲಸ ಮಲ್ತೊಂದು ಬೈದೆ. ರೈಟ್, ಆರಿಗೆ ಯಶಸ್ಸು ದಿಗದು. ಅಂಚಾದ್ ಈ ವರ್ಷಲ ಏಪಲ ವಿಜಯಣ್ಣ ಉಪ್ಪುವೆರ್ ಮೂಲು, ಆರ್ಡೆ ಬ್ಯಾಂಗ್ಳೂರ್ ಇತ್ತೆ ಅಂಚ. ಸೊ ಆರ್ ಖಾಲಿ ಆರ್ ಒರಿಯೇ ಮಲ್ತೊಂದು ಪೋಪಿನ, ಮಾತೆರೆಲ್ಲ ಇನ್ವಾಲ್ವ್ ಮಲ್ತೊಂದು ಪೋಪೆರ್. ಅಂಚಾದ್ ಇನಿ ಯಾನ್ಲ ತುಳು ಚಿತ್ರರಂಗದ ಪರವಾದ ಒಂಜಿ ಕಿರಿಯೇ ನಟೆ. ಅಂಚಾದ್ ಯಾನ್ ಮಾತೆರೆಲ್ಲ ಬಾರಿ ಮೋಕೆಡೆ ಎದ್ಕೊನೊಂದುಲ್ಲೆ. ಸಂದೇಶನೆ ಪನ್ಲಕನೆ ಏರೆಗ್ ಇನ್ಫಾರ್ಮೇಶನ್ ಪೋತು ಜತಿ ಏರೆಗ್ ತೆರಿದಿಜಿ ಅತ್ ನಮ್ಮ ಮಾತ ಸಮಸ್ತ ಕಲಾಭಿಮಾನಿಲಕ್ಲೆನ್ ಯಾನ್ ಮೋಕೆಡೆ ಎದ್ಕೊನೊಂದುಲ್ಲೆ. ಬಲೆ, ಈ ಒಂಜಿ ಅವಾರ್ಡ್ ಶೋ ನಮಕೋಸ್ಕರ ಆಪುನಂಚಿನ ಒಂಜಿ ತುಳು ಪರ್ಬ, ತುಳು ಸಿನಿಮಾದ ಪರ್ಬ. ಮಾತ ಆರ್ಟಿಸ್ಟ್ ನಕ್ಲೆನ್ ಪೂರ ತುಯ್ಯರ ತಿಕ್ಕೊಂಡು ಒಂಜಿ ಮಲ್ಲ ವಿಷಯ ನಮ್ಮ ತುಳುವೆರೆಗ್ ಪನೀರನ್ ಇಷ್ಟ ಮಲ್ಪ. ಆಂಡ ಒಂದು ಸಕ್ಸಸ್ಫುಲ್ ಆಪುನ್ ಖಾಲಿ ನಮ್ಮ ಅವಾರ್ಡ್ ಗೆತೊಂದು ಪೋಣತ್ ಜನಕುಲು ಪೂರ ಬತ್ತದ ಅವೇನ್ ತೂಯೆರಡ, ನಮಕ್ಲೊಂಜಿ ಕ್ಲಾಪ್ ಕೊರಿಯೆರಡ, ವೆಸಲ್ ಕೊರಿಯೆರಡ ಅಂತ ಪೂರ ಎಂಕ್ಲೆಗ್ ಉತ್ತೇಜನ ಆಪುಂಡು. ಸೊ ದಯಮಲ್ತದ ಮಾತೆರ್ಲ ಸಮಸ್ತ ತುಳುವೆರ್ ದಯಮಲ್ತದ ಅಡೆ ಮುಲ್ಕಿ ಸುಂದರರಾಮ್ ಶೆಟ್ಟಿ ವೇದಿಕೆಗೆ ಬರಡು ನಿಕಡ ವಿನಂತಿ ಮಲ್ತೊಂದುಲ್ಲ. ಈ ತುಳು ಫಿಲ್ಮ್ ಅವಾರ್ಡ್ ಪೊರ್ಲು ಮಲ್ತ್ ಕೊರಡು ಬಂದು ವಿನಂತಿ ಮಲ್ತೊಂದುಲ್ಲ. ಅಂಡ್ ಈ ಸತಿ ಒಂಚೂರು ಸ್ಪೆಷಲ್ ಉಂಡು ಪಂಡ ಏನಲ್ಲ ರ್ಯಾಂಕರಿಂಗ್ ಇದೆ ಅಂಚ. ಸೊ ಯಾನ್ ಬೊಕ ಶರ್ಮಿಳಾ ಮೀನ್ ಒಟ್ಟು ಈ ಅವಾರ್ಡ್ ಶೋ ಹೋಸ್ಟ್ ಮಲ್ತೊಂದುಲ್ಲ. ಸೊ 2 ವರ್ಷ ಯಾನ್ ಆಲ್ರೆಡಿ ಮಲ್ದೆ, ಬೊಕ 2 ವರ್ಷ ಕೊರ್ತಿಜೆರ್ ಎಂಕ್ ಗೊತ್ತುಜಿ ದಾಯೆಗ್ ಅಂಚ ಅವಾರ್ಡ್ ಇತ್ತರ ಹೋಸ್ಟ್ ಮಲ್ಪೆರ ಕೊರ್ಪುಜೆರ ಅಂಚ. ಸೊ ಈ ವರ್ಷ ಯಾನ್ಲ ಬೊಕ ಶರ್ಮಿಳಾ ಮೀನ್ಲ ನಿಕ್ಲೆನ್ ಮಾತ ಎಂಟರ್ಟೈನ್ ಮಲ್ಪೆರೆ, ಎಂಗೇಜ್ ಮಲ್ಪೆರೆ ಆಡಿಯನ್ಸ್ ನಿಕುಲ್ ರೆಡಿ ಆದುಲ್ಲ. ದಯಮಲ್ತದ ಬಲೆ. ಸ್ಯಾಂಡೀಸ್ ಕಂಪನಿಗೆ ನಿಕಲ್ನ ಪ್ರೀತಿ ಬೊಕ ಸಪೋರ್ಟ್ ಏಪಲ ಉಪ್ಪಾಡು ಪನ್ಪುನ ಒಂಜಿ ಪಾತೆರ ಮಾತೆರ್ಲ ಬಲೆ, ಪೊರ್ಲು ಮಲ್ತ್ ಕೊರ್ಲೆ. Thank you.